ಮಾಡಿಸ್ತೀರಾ? ಬಂದು ಒಂದ್ಸಾರಿ ನಾನು ಸ್ಟೇಷನ್ ಅಲ್ಲಿ ಇದ್ದೇ ಇರ್ತೀನಿ, ಬಂದು ನಮ್ಗೆ ಹೇಳಿ ಎಲ್ಲಿ ಹಾಕ್ತೀರಾ, ಆ ಪ್ಲೇಸ್ ತೋರಿಸಿ, ಸುಟೇಬಲ್ ಹಾಕಿ. ಇಲ್ಲಿ ಬ್ಯಾನರ್ ಮಾಡ್ಸಕ್ಕೆ ಯಾರ್ದೋ ಅಬ್ಜೆಕ್ಷನ್ ಇಲ್ಲ. ಪ್ರಾಬ್ಲಮ್ ಏನು, ಪ್ರೊವೊಕೇಶನ್ ಅಂದ್ರೆ ಇನ್ನೊಬ್ರಿಗೆ ತೊಂದರೆ ಆಗುವಂತ ಬ್ಯಾನರ್ ಮಾಡಿಸ್ಬಾರ್ದು ಅಷ್ಟೇ. ನಿಮ್ಗೆ ಯಾರಾದ್ರೂ ಲೈಟಿಂಗ್ಸ್ ಹಾಕ್ಸಾಕು ಯಾರ್ದೋ ತೊಂದರೆ ಇಲ್ಲ, ನೀವು ಲೈಟಿಂಗ್ಸ್ ಎಷ್ಟು ಬೇಕಾದ್ರೂ ಹಾಕ್ಸಿ, ಅರ್ಥ ಆಯ್ತಾ? ಬಂಟಿಂಗ್ಸ್ ಕಟ್ಟಿ, ಅದಕ್ಕೆ ಯಾರ್ದೋ ತೊಂದರೆ ಇಲ್ಲ. ಬ್ಯಾನರ್ಸ್ ಹಾಕ್ಸಿ, ಅದಕ್ಕೂ ತೊಂದರೆ ಇಲ್ಲ. ಬಟ್ ಏನ್ ಬ್ಯಾನರ್ಸ್ ಹಾಕ್ಬೇಕಲ್ವಾ, ಅದನ್ನ ಒಂದ್ಸರಿ ನಮ್ ಗಮನಕ್ಕೆ ತಗೊಂಡ್ ಬಂದು ಆಮೇಲೆ ಹಾಕಿ. ಆಮೇಲೆ ಈಗ ನೀವ್ ಏನ್ ಬಂದಿರ್ತೀರಲ್ಲ, ನೀವ್ ಯಾರು ಬ್ಯಾನರ್ಸ್ ಹಾಕಲ್ಲ, ಇನ್ನೊಬ್ರು ಬೇರೆ ಹುಡುಗರು ಇರ್ತಾರೆ, ಯಾವ್ದೋ ಲೈನ್ಸ್ ಬರ್ಸ್ತಾರೆ, ಆ ಲೈನ್ಸ್ ಇಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಹೌದಲ್ವಾ? ಸೊ ಅದಕ್ಕೆ ಬ್ಯಾನರ್ಸ್ ಹಾಕಿ, ಬಂಟಿಂಗ್ಸ್ ಹಾಕಿ, ಲೈಟ್ಸ್ ಅರೇಂಜ್ಮೆಂಟ್ಸ್ ಮಾಡಿ, ನಮ್ದು ಏನು ತೊಂದರೆ ಇಲ್ಲ. ಈಗ ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ಏನ್ ಮಾಡ್ತಾ ಇದೀರಲ್ವಾ ಅದನ್ನ ಒಂದ್ಸರಿ ನಮ್ ಪೊಲೀಸರಿಗೆ ವಿಚಾರ ತಿಳಿಸಿ, ಕ್ಲಿಯರಾ?
ವಿಡಿಯೋ ಒಂದೇ ಜಾಗ.
ಸ್ವಾಗತ. ಅದೇ ರೀತಿ ನಮ್ಮ ಪೊಲೀಸ್ ಸಾಹೇಬರು ಅವರು ಅವರು ಸಹ ಈ ಸ್ವಾಗತ. ಗಣಪತಿ ಪೊಲೀಸ್ ಠಾಣೆ ವತಿಯಿಂದ ಇಲ್ಲೆಲ್ಲ ಜಾಗೃತಿ ಮಾಡ್ಬೇಕಂತ ನಮ್ಮ
ಮೈಕ್ रखना था नहीं।
ಇದು ಯಾವ.
ಸೌಂಡ್
ಸುಮಾರು ಈಗ ರೀಸೆಂಟ್ ಆಗಿ ಒಂದು ಟೆನ್ ಡೇಸ್ ಇಂದ ವಿಡಿಯೋಸ್ ನೋಡ್ತಾ ಇದ್ದೀರಾ, ಈ ಪೋಲಿಂದ ಮೇಲೆ ವೈರ್ಗೆ ಟಚ್ ಆಗಿ ಸುಮಾರು ಜನ ಸತ್ತೋಗಿದ್ದಾರೆ. ನಿನ್ನೇನು ಸೊ ಬಿಜಾಪುರಲ್ಲಿನೂ ಒಬ್ರು ಹುಡುಗ ಡೆತ್ ಆಗಿದ್ದಾನೆ, ಇನ್ನೊಬ್ರು ಹುಡುಗ ಸೀರಿಯಸ್ ಇದ್ದಾನೆ. ಸೊ ಗೊತ್ತಾಗಲ್ಲ, ನಾವು ಹಬ್ಬ ಮಾಡೋದು ನಾವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತ ಉದ್ದೇಶಕ್ಕೆ. ಹಬ್ಬ ಮಾಡಿ ಯಾರಿಗಾದ್ರೂ ತೊಂದರೆ ಆಯ್ತು ಅಂದ್ರೆ ಪ್ರತಿ ವರ್ಷನೂ ಹಬ್ಬ ಬರ್ತಾನೆ ಇರುತ್ತೆ, ಹೌದಲ್ವಾ?
ಹೌದು ಸರ್.
ಸೊ ಹಬ್ಬ ಪ್ರತಿ ವರ್ಷ ಬಂದಾಗ ಏನಾದ್ರೂ ಒಂದು ಕಹಿ ಘಟನೆ ನಡೆದ್ರೆ ಅದು ಯಾವಾಗ್ಲೂ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಓ, ಈ ವರ್ಷ ಹಬ್ಬ ಈ ರೀತಿ ಇತ್ತು, ಈ ರೀತಿ ತೊಂದರೆ ಆಗಿದೆ ಅಂತ. ಸೊ ಅದಕ್ಕೆ ಎಲ್ಲರೂ ತಿಳ್ಕೊಳ್ಳಿ. ಆಲ್ರೆಡಿ ನಾಳೆ ಮತ್ತೆ ಅಲ್ಲ ನಾಡಿದ್ದು ಮತ್ತೆ ನಿಮ್ಮ ಎಲ್ಲ ಮಸೀದಿಯಲ್ಲಿನೂ ಏನು ಮುಖಂಡರಿದ್ದಾರೆ ಅದನ್ನೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ, ಎಷ್ಟು ಅಡಿದು ಎಲ್ಲರೂ ಮಿನಿಮಮ್ ಪೋಲ್ ತರಬೇಕು ಅಂತ. ನೀವು.